ಸಿ.ಟಿ. ರವಿ ಅವರಿಗೆ ಬುದ್ಧಿ ಭ್ರಮಣೆ ಆಗಿದೆ ಎಂದು ಚಿತ್ರದುರ್ಗದಲ್ಲಿ ಸಚಿವ ಡಿ. ಸುಧಾಕರ್ ಹೇಳಿಕೆ ನೀಡಿದ್ದಾರೆ. ಚಿತ್ರದುರ್ಗದಲ್ಲಿ ಶುಕ್ರವಾರ ಮಧ್ಯಾಹ್ನ 12:30ಕ್ಕೆ ಸಿದ್ದರಾಮಯ್ಯ ಮಾತಿನ ಹಿಡಿತ ಕಳೆದುಕೊಂಡಿದ್ದಾರೆ ಎಂಬ ಸಿ.ಟಿ. ರವಿ ಹೇಳಿಕೆಗೆ ಪ್ರತಿಕ್ರಿಯೆ ನೀಡಿ ಮಾತನಾಡಿದ್ದು, ಸಿ.ಟಿ. ರವಿಗೆ ಬುದ್ಧಿ ಭ್ರಮಣೆಯಾಗಿದೆ. ಹಾಗಾಗಿ ಸಿದ್ದರಾಮಯ್ಯ ಅವರ ಬಗ್ಗೆ ಮಾತನಾಡುತ್ತಿದ್ದಾರೆ. ಸಿದ್ದರಾಮಯ್ಯವರು ಸಮರ್ಥವಾಗಿ ಆಡಳಿತ ನೀಡಿದ್ದಾರೆ. ಅವರ ಬಗ್ಗೆ ಮಾತನಾಡಲು ಸಿ.ಟಿ. ರವಿ ಅವರಿಗೆ ಯೋಗ್ಯತೆ ಇಲ್ಲ. ಧರ್ಮಸ್ಥಳ ವಿಚಾರ ಎಲ್ಲ ಮುಗಿದ ಅಧ್ಯಾಯ. ಅದರ ಬಗ್ಗೆ ಚರ್ಚೆ ಮಾಡುವುದು ಅನಾವಶ್ಯಕ ಎಂದು ಡಿ. ಸುಧಾಕರ್ ಹೇಳಿದ್ದಾರೆ. ಇನ್ನು ಗಣೇಶನ ವಿಸರ್ಜನೆಗೆ ಡಿಜೆ ಬಂದ್ ವಿಚಾರ, ಅದು ಸರ್ಕಾರ ತೆಗೆದುಕೊಂಡಿರುವ ನಿರ್ಧಾರಕ್ಕೆ ನಾವು ಬದ್ಧರಾಗಿದ್ದೇವೆ. ಯಾವುದೇ ಕಾರಣಕ್ಕೂ ಡಿಜೆಗೆ ಅವಕಾಶ ಕೊಡುವುದಿಲ್ಲ. ಕಳೆದ ಬಾರಿ ಡಿಜೆ ಹಾಕಿದ್ದರಿಂದ ಸುಮಾರು ಜನಕ್ಕೆ ಕಿವುಡುತನ ಬಂದಿದೆ. ಆದ್ದರಿಂದ ಈ ಬಾರಿ ಡಿಜೆ ಸಂಪೂರ್ಣ ಬಂದ್ ಮಾಡಿದ್ದೇವೆ. ಗಣೇಶನನ್ನು ಭಕ್ತಿಯಿಂದ ಪೂಜಿಸಬೇಕು. ನಮ್ಮಲ್ಲಿ ಹಲವಾರು ಸಾಂಸ್ಕೃತಿಕ ಕಲೆಗಳು ಇವೆ. ಅವುಗಳಿಗೆ ಪ್ರೋತ್ಸಾಹ ನೀಡಬೇಕು. ಆದ್ದರಿಂದ ಡಿಜೆಗೆ ಪರ್ಮಿಷನ್ ಕೊಡುವುದಿಲ್ಲ. ಅದು ಸರ್ಕಾರದ ನಿರ್ಧಾರವಾಗಿದೆ. ಇನ್ನು ದಸರಾ ಉದ್ಘಾಟನೆಗೆ ದೀಪಾ ಬಾಪ್ತಿಗೆ ಆಹ್ವಾನ ನೀಡದ ವಿಚಾರ, ಅದು ಭಾರತ ಒಂದು ಜಾತ್ಯತೀತ ರಾಷ್ಟ್ರ ಆಗಿದೆ. ಇಲ್ಲಿ ಜಾತಿ ಧರ್ಮ ಹಿಡಿದುಕೊಂಡು ರಾಜಕೀಯ ಮಾಡಬಾರದು. ಸಿಎಂ, ಡಿಸಿಎಂ ಎಲ್ಲರೂ ಹೇಳಿದ್ದಾರೆ. ಇದು ಮುಗಿದ ಅಧ್ಯಾಯ ಎಂದು ಸಚಿವ ಡಿ. ಸುಧಾಕರ್ ಹೇಳಿಕೆ ನೀಡಿದ್ದಾರೆ.
ಕೋಲಾಟ ಬೇಕಾದಷ್ಟಿದೆ. ಸೊ ಹಳೆ ಸಂಸ್ಕೃತಿಗೆ ಮರಳುತ್ತಕ್ಕಂಥ ಒಂದು ಪ್ರಯತ್ನ ಇದೆ.
ಅಂದ್ರೆ ಸರ್, ಡಿಜೆಗೆ ಯಾವುದೇ ಕಾರಣಕ್ಕೂ ಪರ್ಮಿಷನ್ ಕೊಡಲ್ವ ನೀವು?
ಇದು ಸರ್ಕಾರ ತಗೊಂಡಿರೋ ನಿರ್ಧಾರ. ಒಂದು ಜಿಲ್ಲೆ ಪ್ರಶ್ನೆ ಬರಲ್ಲ ಇದು. ಒಂದು ಪ್ರಶ್ನೆ ಬರ್ತಲ್ಲ, ಇದು ಬರೀ ಒಂದು ಧರ್ಮಕ್ಕೆ ಸೇರ್ತಕ್ಕಂಥದ್ದಲ್ಲ. ಎಲ್ಲದಕ್ಕೂ ಡಿಜೆ ನಾವು ಸರ್ಕಾರ ಇವತ್ತು ರಾಜ್ಯ ಮಟ್ಟದಲ್ಲಿ ಈ ನಿರ್ಧಾರ ತಗೊಂಡಿದೆ.
ಸರ್, ದಸರಾ ಉದ್ಘಾಟನೆ ಅಂದ್ರೆ ಒಂದು ಸಮುದಾಯನ ಓಲೈಕೆ ಮಾಡೋದಕ್ಕೆ ಈ ರೀತಿ
ನೋಡ್ರಿ, ಅದು ಅದು
ಈ ಕಡೆ ಇಡ್ಕ ಒಂದೆರಡು ಲೋಗೋ ಬಾ, ಇಡ್ಕಮ್ಮ, ಕ್ಲೀನಾಗಿ
ಮಾಡ್ತಿದ್ದಾರೆ.
ಭಾರತ ದೇಶ ಜಾತ್ಯತೀತ ರಾಷ್ಟ್ರ.
ಕಾಣಲ್ಲ, ಬಾ ಬಾ, ಜಲ್ದಿ ಬಾ,
ಇಲ್ಲಿ ಒಂದು ಜಾತಿ ಒಂದು ಧರ್ಮಕ್ಕೆ ಸೀಮಿತ ಆಗಿಲ್ಲ. ಎಲ್ಲ ಜಾತಿ ಧರ್ಮಗಳು ಇವತ್ತು ಭಾರತದ ತಳಹದಿಯಲ್ಲಿ ಮೇಲಿಂತಿದೆ.
ಮುಂದೆ ಹೊರಗೆ ಹೋಗು.
ಸೊ ಇದರಲ್ಲಿ ಜಾತಿ ಭೇದ ಆ ಭೇದ ಮಾಡೋಕೆ ಎಲ್ಲ ಧರ್ಮೀಯರು ಇದರಲ್ಲಿ ಭಾಗವಹಿಸ್ತಾರೆ. ಇದು ಮುಗಿದ ಅಧ್ಯಾಯ. ಮಾನ್ಯ ಮುಖ್ಯಮಂತ್ರಿಗಳು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಇದು ನಾಡಹಬ್ಬ ಇರೋದ್ರಿಂದ ಮತ್ತು ಉಪಮುಖ್ಯಮಂತ್ರಿಗಳು ಹೇಳಿದ್ದಾರೆ, ಇದು ಮುಗಿದ ಅಧ್ಯಾಯ.
ಸರ್ ಕೇಳ್ರಿ. ಸರ್, ಸಿದ್ದರಾಮಯ್ಯ
ಸಿ.ಟಿ. ರವಿಗೆ ಅವನಿಗೆ ಬುದ್ಧಿ ಭ್ರಮಣೆ ಆಗಿದೆ. ಸಮರ್ಥವಾಗಿ ಸಿದ್ದರಾಮಯ್ಯ ಸಾಹೇಬರು ಈ ರಾಜ್ಯವನ್ನು ಅನೇಕ ಏನು ಗ್ಯಾರಂಟಿಗಳಿದ್ದಾವೆ, ಇದ್ರ ಮಧ್ಯೆನೂ ಕೂಡ ಸಮರ್ಥವಾಗಿ ಅಭಿವೃದ್ಧಿ ಕಡೆ ಒತ್ತು ಕೊಡ್ತಾ ಇರ್ತಕ್ಕಂಥದ್ದು ನಾವು ಕಾಣ್ತಾ ಇದ್ದೀವಿ.
ಧರ್ಮಸ್ಥಳದ ಕಾಂಗ್ರೆಸ್.
ಅದೆಲ್ಲ ಮುಗಿದ ಅಧ್ಯಾಯ ಇವೆಲ್ಲ.
ಸರ್, ಎಣ್ಣೆ ಕುಡಿ ಅಂತ ನೆನೆ.
ಹೋಗಿ ಮನವಿ ಮಾಡೋಕ್ಕೆ ತಪ್ಪೇನಿದೆ? ಮಾಡಿದ್ದಾರೆ ಅವರು. ಕೇಂದ್ರ ಸರ್ಕಾರದ ಏನು ಸ್ಟ್ಯಾಂಡ್ ತಗೊಂಡು ನೋಡೋಣ.
Sir, K.